ಮಮ್ಮಿ, ಏನು ಮಾಡ್ಲತ್ತಿದಿ?
ಹ್ಞೂ ಪೇಪರ್ ಅವಲಕ್ಕಿದು ಚಿವಡಾ ಮಾಡ್ಲಾಕತ್ತೀನಿ.
ಪೇಪರ್ ಅವಲಕ್ಕಿದು ಚೂಡ.
ಹಾಂ.
ಹಾಂ, ಪೇಪರ್ ಅವಲಕ್ಕಿ ಅಂದ್ರೆ ನೋಡ್ರಿ, ಇದು ತೆಳ್ಳಗಿರ್ತದೆ.
ಹ್ಞೂ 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 ಹಾಂ, ಹೇಳ್ತೀನಿ.
ಹಾಂ, ಇದ್ರದ್ದು ಚೂಡ ಮಾಡೋದು. ಹಾಂ, ಸೂಪರ್. ಅದಕ್ಕೆ ಏನೇನು ಬೇಕಾಗಿ ಹೇಳ್ತಿ?
ಹ್ಞೂ ಹ್ಞೂ
ಓಕೆ, ಫಸ್ಟ್ ಪೇಪರ್ ಅವಲಕ್ಕಿ ಏನೇ ಒಂದು ಹತ್ರ ಕಿಲೋ ಅವೇ ನೀವು?
ಹಾಂ, ಪೇಪರ್ ಅವಲಕ್ಕಿ 1 ಕಿಲೋ.
ಓಕೆ.
ಹ್ಞೂ ಹಾಂ, ಮತ್ತು ಇದು ಸಣ್ಣ ಸಕ್ರೆ ಅದು ಇದು.
ಹ್ಞೂ, ಇದು ಹಾಂ,
ಇದ್ರಾಗ ಇದು ಸಿಟ್ರಿಕ್ ಆಸಿಡ್ ಅಂತ ಸಿಗ್ತಾವೆ.
ಲೆಮನ್ ಪೌಡರ್ ಅಂತಾರೆ ಈ ಕಡೆ.
ಹಾಂ, ಲೆಮನ್ ಪೌಡರ್. ಇದು ಇಷ್ಟು ಸಣ್ಣ ಚಮಚಲ್ಲಿ ಒಂದೇ ಚಮಚ ತೊಗೊಳೋದು.
ಹಾಂ, ಸಣ್ಣದು.
ಹಾಂ, ಇಷ್ಟೇ.
ಹಾಂ,
ಮತ್ತು ಅರ್ಧ ಬಟ್ಟಲು ಸಕ್ಕರೆ ತೊಗೊಳೋದು.
ಅರ್ಧ ಬಟ್ಟಲ್ ಸಕ್ಕರೆ ಮತ್ತು ಇದು ಮಿಕ್ಸ್ ಮಾಡಿ ಮಿಕ್ಸಿ ಮಾಡಿದ ಪೌಡರ್ ಇದು.
ಹಾಂ, ಇದು ಹಾಕಿ ಮಿಕ್ಸಿ ಮಾಡಿ ಹಾಂ ಮಾಡೋದು. ಹಾಂ, ಧನಿಯಾ ಅಂದ್ರೆ ಹವೇಜ, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಒಂದು ಎರಡು ಮೂರು ಲವಂಗ, ಒಂದಿಷ್ಟು ತುಕಡಿ ಚಕ್ಕೆ ಹಾಕಿ ಮಿಕ್ಸಿ ಮಾಡೀನಿ.
ಹಾಂ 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 ಹಾಂ, ಚಕ್ಕೆ ಮಿಕ್ಸ್ ಮಾಡಿದ ಪೌಡ್ರ್ ಇದು.
ಸ್ವಲ್ಪ ಬೆಚ್ಚಗೆ ಮಾಡಿ ಮಿಕ್ಸಿ ಮಾಡೀನಿ.
ಮಸಾಲ. ಹ್ಞೂ, ಮೆಣಸಿನ್ಕಾಯಿ.
ಹ್ಞೂ ಹಾಂ, ಮತ್ತು ಮೆಣಸಿನ್ಕಾಯಿ, ಹ್ಞೂ ಶೇಂಗಾದ ಬೀಜ, ಪುಟಾಣಿ,
ಹ್ಞೂ, ಹಾಂ, ಪುಟಾಣಿ, ಕೊಬ್ಬರಿ, ಒಣ ಕೊಬ್ಬರಿ, ಕರಿಬೇವು,
ಕೊಬ್ಬರಿ, ಒಣ ಕೊಬ್ಬರಿ, ಮತ್ತು ಕರಿಬೇವು ಸ್ವಲ್ಪ ಚೂರು ಚೂರು ಮಾಡಿ ಇಡಬೇಕು ಅಂದ್ರೆ ಘಮ್ ಅಂತ ವಾಸ ಬರ್ತದೆ.
ಹಾಂ
ಮತ್ತು ಅರಿಶಿನ, ಉಪ್ಪು, ಸಾಸ್ವೆ, ಜೀರಿಗೆ ಮತ್ತು ಹಿಂಗೆ.
ಹಾಂ, ಉಪ್ಪು, ಜೀರಿಗೆ, ಸಾಸಿವೆ ಮತ್ತು ಹಿಂಗೆ.
ಹ್ಞೂ
ಈ ಪೇಪರ್ ಅವಲಕ್ಕಿ ಹೆಂಗೆ ಮಾಡೋದು ಹೇಳ್ತಿ?
ಹಾಂ, ಹೇಳ್ತೀನಿ.
ಹಾಂ, ಮೊದಲಿಗೆ ಸ್ವಲ್ಪ ಇದು ಕ್ಲೀನ್ ಮಾಡ್ಕೋಬೇಕಲ್ಲ.
ಎಲ್ಲ ಕ್ಲೀನ್ ಮಾಡಿಕೊಂಡು ಇಡಬೇಕು. ಸ್ವಲ್ಪ ಚಮಚ ಆಳಸಿ ಸಣ್ಣ ಪೌಡರ್ ಪೌಡರ್ ಬರ್ತದೆ, ತೆಗೆದು ಮಾಡಬೇಕು.
ಹಾಂ ಹಾಂ, ಹೌದು ಹೌದು ಹೌದು, ಸ್ವಲ್ಪ ಚಾಣಿ ಮಾಡಿಕೊಡ್ರಿ.
ಹಾಂ ಹಾಂ, ಇದು ಬೆಚ್ಚಗೆ ಮಾಡಿ ತೊಗೊಳೋದು ಅವಶ್ಯಕತೆ ಇಲ್ಲ.
ಹಾಂ ಹಾಂ
ಇದು ಫಾಣೆದಾಗೆ ನಾವು ಬೆಚ್ಚಗೆ ಮಾಡ್ತೀವಿ.
ಹಾಂ ಹಾಂ, ಓಕೆ.
ಹಾಂ ಹಾಂ, ಈಗ ಹ್ಯಾಂಗೆ ಮಾಡೋದು ನಾ ಹೇಳ್ತೀನಿ.
ಈಗ ಹೆಂಗೆ ಮಾಡೋದು ಹೇಳ್ತಿ? ಹ್ಞೂ,
ಈಗ ಮೊದಲು ಗ್ಯಾಸ್ ಚಾಲು ಮಾಡೀನಿ, ಬಿಸಿ ಮಾಡ್ಲಿಕ್ಕೆ ಕಡೆ ಇಟ್ಟೀನಿ.
ಗ್ಯಾಸ್ ಚಾಲು ಅದ, ಕಡಾಯಿ ಇಟ್ಟರೆ ಬಿಸಿ ಮಾಡ್ಲಿಕ್ಕೆ. ಈಗ
ಈಗ ಕಡಾಯಿ ಬಿಸಿ ಆಗ್ಯದ.
ಎಣ್ಣೆ ಹಾಕೋದು.
ಈಗ ಒಂದು ಬಟ್ಲಷ್ಟರ ಎಣ್ಣೆ ಬೇಕು.
ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು ಮಮ್ಮಿ.
ಹಾಂ, ಬೇಕು. ಹ್ಞೂ ಈಗ ಎಣ್ಣೆ ಕಾಯ್ತಲ್ಲ, ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ತೀನಿ.
ಈ ಎಣ್ಣೆ ಕಾಯ್ತು ನೋಡಿ, ಈಗ ಏನು ಹಾಕೋದು? ಹಾಂ ಹಾಂ,
ಸ್ವಲ್ಪ ಸುಮ್ಮ, ಭಾಳ ಹಾಕೋದಿಲ್ಲ ಇದಕ್ಕೆ. ಹಾಂ ಹ್ಞೂ ಅದು ಎಣ್ಣೆ ಕಾದಿದ್ದು ಗೊತ್ತಾತು.
ಹ್ಞೂ, ಈಗ ಚಟ ಚಟ ಅನ್ಲಕತ್ ನೋಡಿ.
ಹಾಂ, ಆಯಿತು. ಹಾಂ ಹಾಂ, ಈಗ ಶೇಂಗಾದ ಬೀಜ ಹಾಕ್ತೀನಿ.
ಈಗ ಶೇಂಗಾದ ಬೀಜ ಹಾಕಮಾದ್ರಾಗೆ. ಹ್ಞೂ,
ಹಾಂ
ಓಕೆ. ಪುಟಾಣಿ ಮತ್ತು ಶೇಂಗಾ ಬೀಜ ಒಮ್ಮೆ ಹಾಕ್ಬಿಡ್ರಿ, ಯಾಕಂದ್ರೆ ಶೇಂಗಾ ಬೀಜಗೆ ಸ್ವಲ್ಪ ಜಾಸ್ತಿ ಕರಿಬೇಕಾಗ್ತದೆ, ಪುಟಾಣಿಗೆ ಜಾಸ್ತಿ ಕರಿಯೋದು ಬೇಕಾಗಿಲ್ಲ.
ಹಾಂ ಹ್ಞೂ ಹಾಂ, ಸ್ವಲ್ಪ ಶೇಂಗಾದ ಬೀಜ ಸ್ವಲ್ಪ ಎಣ್ಣೆಗ ಅರ್ಧಂಬರ್ಧ ಆಯಿತು ಅಂದ್ರೆ ಪುಟಾಣಿ ಹಾಕ.
ಹಾಂ
ಸ್ವಲ್ಪ ಅರ್ಧ ಆಗಬೇಕು, ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಹುರಿಬೇಕು. ಆಮೇಲೆ ಪುಟಾಣಿ ಹಾಕೋದು. ಏನಾಯ್ತು ಸಪ್ಪು ಬರ್ತದೆ ಅದ್ರದ್ದು ಭೀ, ಶೇಂಗಾ ಹುರಿಯೋದು ಭೀ.
ಹಾಂ,
ಹಾಂ ಹಾಂ, ಡಬ್ ಡಬ್ ಡಬ್.
ಡಬ್ ಡಬ್ ಅಂತ.
ಹಾಂ ಹಾಂ, ಸ್ವಲ್ಪ ಗ್ಯಾಸ್ ಸಣ್ಣ ಮಾಡೋದು ಈಗ.
ಹಾಂ,
ಏನು ಈಗ ಏನು ಮಾಡೋದು, ಪುಟಾಣಿ ಹಾಕೋದಿಲ್ಲ ಇದ್ರ ಜೊತೆ.
ಓಕೆ.
ಹಾಂ ಹಾಂ, ಶೇಂಗಾ ಆಲಕತ್ತಾವ ಹಾಗೆ, ಅದ್ರ ಜೋಡಿನೇ ಪುಟಾಣಿ ಹಾಕ್ತೀನಿ.
ಹಾಂ, ಪುಟಾಣಿ ಹಾಕು.
ಏನಾಯ್ತು?
ಸ್ವಲ್ಪ ಹುರಿಬೇಕು, ಸ್ವಲ್ಪ ಕೆಂಪಗಾಗ್ಬೇಕು ಅಷ್ಟೇ.
ಹಾಂ ಹಾಂ ಹಾಂ, ಸ್ವಲ್ಪ.
ಹಾಂ, ಒತ್ತಬಾರ್ದು.
ಹಾಂ, ಒತ್ತಬಾರ್ದು ಒತ್ತಬಾರ್ದು.
ಚೂಡಾಗ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು, ಕಡಿಮೆ ಹಾಕ್ಬೇಡ್ರಿ.
ಜಾಸ್ತಿನೇ ಬೇಕು. ಹ್ಞೂ
ಕಡಿಮೆ ಹಾಕಿದ್ರೆ ಮತ್ತೆ ಸರಿಯಾಗಿ ಆಗಂಗಿಲ್ಲ.
ಹ್ಞೂ ಹಾಂ.
ಈಗ ಕೊಬ್ಬರಿ.
ಈಗ ಏನು ಮಾಡೋದು? ಹಾಂ, ಕೊಬ್ಬರಿ ನೀವು ಬಾಯಾಗ ಇಟ್ಟಿಲ್ಲ, ಪುಟಾಣಿ ಕೆಂಪು ಆತಾವ, ಅದಕ್ಕೆ ಪಟ ಪಟ ಹಾಕೋದು.
ಹಾಂ ಹಾಂ, ಅದಕ್ಕೆ ಪಟ ಪಟ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋದು.
ಹಾಂ
ಕೊಬ್ಬರಿನ ಸ್ವಲ್ಪ ಕೆಂಪು ಆಗಬೇಕು, ಹೊತ್ತಿಸ್ಬಾರ್ದು.
ಹಾಂ ಹಾಂ, ಹೊತ್ತಿಸ್ಬಾರ್ದು. ಹ್ಞೂ ಈಗ ವಾಸ ಬರ್ಲಕತ್ತದ ನೋಡು, ಒಂದು ಸ್ವಲ್ಪ ಸ್ವಲ್ಪ ಘಮ್ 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 ವಾಸ ಬರ್ಲಕತ್ತದ.
ಈಗ ಹಾಂ ಸ್ವಲ್ಪ ವಾಸ ಬರುತ್ತೆ ಹುರ್ದಂಗೆ ಹುರ್ದಂಗೆ. ಹಾಂ, ಘಮ ಘಮ. ಹಸಿ ಹಸಿ ಇರಬಾರ್ದು ಶೇಂಗಾ.
ಇರಬಾರ್ದು. ಹಾಂ, ಈಗ ಅದ್ರ ಜೋಡಿ ನಾವು ಕರ್ಬೇವು ಹಾಕೋಣ.
ಈಗ ಕರಿಬೇವು.
ಹಾಂ, ಕರ್ಬೇವು. ಹಾಂ, ಏನು ಕರ್ಬೇವು ಸಣ್ಣ ಸುಮ್ಮ ಚೂರು ಚೂರು ಮಾಡೋದು ಕೈಲಿ, ಅಂದರೆ ಒಂದು ಸ್ವಲ್ಪ ಘಮ್ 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 ಚೂಡಕ್ಕೆ ವಾಸ ಬರ್ತದೆ.
ಹಾಂ, ಓ
ಏನು ತಿರುಗು.
ಎಸ್.
ಹ್ಞೂ, ಕಟ್ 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 ಆವಾಜ್ ಬರಕತ್ತ. ಹ್ಞೂ
ಈಗ ನೋಡ್ರಿ, ಹಾಂ, ಕೊಬ್ಬರಿ ನೋಡ್ರಿ ಹೆಂಗೆ ಆಲತ್ತವ.
ಹಾಂ, ಈಗ ಆಯ್ತು. ಈಗ ತೆಗ್ಯೋದು.
ಹಾಂ ಹಾಂ
ಹಾಂ, ಈಗ ನಾ ತೆಗಿತೀನಿ. ಈಗ ತೆಗಿತೀನಿ. ಹಾಂ
ಈಗ ಹುರ್ದಾವ ನೋಡ್ರಿ ಘಮ ಘಮ.
ಹಾಂ, ಪುಟಾಣಿ ಅದು ಕೆಂಪಾಗಬಾರ್ದು.
ಎಸ್.
ಹ್ಞೂ ಈಗ ಇದೇ ಬಿಸಿ ಎಣ್ಣೆಗ ಮೆಣ್ಸಿನ್ಕಾಯಿ ಕರ್ಕೊಳ್ಳೋದು.
ಚೂಡ ಅಂದ್ರೆ ನಮ್ಮ ಪೂಜಾಗೆ ಭಾಳ ಇಷ್ಟ ಅಲ್ಲ ಮಮ್ಮಿ?
ಹಾಂ, ಭಾಳ ಇಷ್ಟ ಆಕಿಗೆ. ಪೇಪರ್ ಅವಲಕ್ಕಿದು ಚಿವಡ ಮಾಡಿದ್ರು ಭಾಳ ಸೇರ್ತದ. ಮತ್ತು ಚುರ್ಮುರಿದು ಚಿವಡ, ಮತ್ತು ಇದ್ರಾಗ ದೀಪಾವಳ್ಯಾಗ ಮಾಡ್ತಾರಲ್ಲ ಬಾಸ್ಕೆ ಪೊಯೆ ಅಂತಾರೆ ಅವಕ್ಕೆ, ಅವ್ದ್ರ ಚಿವಡ.
ಹಾಂ,
ಒಟ್ಟು ಚಿವಡ ಇದ್ರೆ ಸಾಕು ಆಕಿಗೆ.
ಯಾವ ಚೂಡ ಇದ್ರೆ ಸಾಕು, ಮಿಕ್ಸ.
ಹಾಂ, ಮತ್ತು ಮಿಕ್ಚರ್ ಆಯ್ತು,
ರಾತ್ರಿ 12 ಗಂಟೆಗೆ ಬೇಕಾದ್ರೆ ಚೂಡ ತಿನ್ನೋ, ಎದ್ದು ಚೂಡ ತಿನ್ನೋಕೆ ಶುರು ಮಾಡ್ತಾರೆ.
ಎದ್ದು ತಿಂತಾಳೆ. ಹಾಂ ಹಾಂ, ಮೆಕ್ಕಿ ಇದು ಜಾಳಿಂದೂ ಅವಲಕ್ಕಿ ಸಿಗ್ತಾವೆ, ಅದ್ರೂ ಚಿವಡ ಭಾಳ ಸೇರ್ತದೆ ಆಕಿಗೆ.
ಚೂಡ ಚಾ, ಚೂಡ ಚಾ
ಚಿವಡ ಚಾ. ಹಾಂ,
ನೋಡ್ರಿ ಹಿಂಗೆ ಕರಿಬೇಕು ಹಿಂಗೆ. ಸ್ವಲ್ಪ ರೋಸ್ಟ್ ಆಗಬೇಕು, ಕುರುಮ್ ಕುರುಮ್ ಕುರುಮ್. ಚೂಡ ಜೊತೆ ಹಂಗೆ ತಿನ್ಬೋದು. ಈಗೇನಾಗದು ಮಮ್ಮಿ?
ಈಗ ಅರ್ಶಿನ ಹಾಕ್ತೀನಿ.
ಎಸ್, ಅರಿಶಿಣ.
ಹ್ಞೂ ಹ್ಞೂ ನೀವು ನೋಡಿ ನೋಡಿ ಹಾಕ್ರಿ ಅರ್ಶಿನ.
ಅರಿಶಿಣ ಬೇಕು, ನೋಡ್ಕೊಂಡು ಹಾಕ್ರಿ ನಿಮ್ಮ ಚೂಡ ಎಷ್ಟದ.
ಕಲರ್. ಹಾಂ, ಮತ್ತು ಕಲರ್ ಅರ್ಶಿನ ಚಂದ ಇತ್ತಂದ್ರೆ ಭಾಳ ಹಾಕ್ಲಿಕ್ಕೆ ಹೋಗಬೇಡ್ರಿ. ಹಾಂ, ಸ್ವಲ್ಪ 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 ಹಿಂಗೆ ಹಾಕ್ತೀನಿ.
ಸ್ವಲ್ಪ ಹಿಂಗೆ.
ಹಾಂ, ಹಿಂಗೆ. ಹ್ಞೂ ಹ್ಞೂ ಹಿಂಗೆ ಬೇಕೇ ಬೇಕಾ?
ಹಿಂಗೆ ಬೇಕು, ಹಿಂಗೆ ಬೇಕೇ ಬೇಕು.
ಹ್ಞೂ ಹ್ಞೂ ಹ್ಞೂ
ಹಿಂಗದ ಟೇಸ್ಟೇ ಬೇರೆ ಕೊಡ್ತಾವಂತ. ನೈಸ್. What next?
ಈಗ ಇವೆಲ್ಲ ಬರ್ತೀನಿ ಶೇಂಗಾ.
ಹಾಂ,
ಹಾಂ, ಈಗ ಬರ್ಕ ಹಿಂಗೆ. ಹ್ಞೂ ಹ್ಞೂ
ಇವೆಲ್ಲ ಬರ್ಕೊಂಡ್ವಿ.
ಈಗ
ಈಗ ಉಪ್ಪು ಹಾಕ್ತೀನಿ.
ಈಗ ಉಪ್ಪ ರುಚಿಗೆ ತಕ್ಕಷ್ಟು.
ಹಾಂ, ಇದ್ರಾಗೆ ಹಾಕ್ತೀನಿ ಉಪ್ಪು. ಈಗ ನಾವು ಹೆಂಗನೂ ಹಾಕ್ತೀವಲ್ಲ ಅವಲಕ್ಕಿ, ಅದಕ್ಕೊಂದು ಸ್ವಲ್ಪ ಹಾಕೋದು.
ಹಾಂ, ಈಗ ಒಂದು ಸ್ವಲ್ಪ ಹಾಕ್ತೀವಿ, ಆಮೇಲೆ ಒಂದು ಸ್ವಲ್ಪ ಹಾಕ್ತೀವಿ.
ಈಗ ಇದ್ರಾಗ ಉಪ್ಪು ಹಾಕೋದು. ಹಾಂ ಹಾಂ, ನೋಡೋದು, ನೋಡಿ ಮತ್ತೆ ಹಾಕೋದು.
ಸ್ವಲ್ಪ ತಿನ್ಕೊಂಡು ತಿನ್ಕೊಂಡು ಹಾಕಿ.
ಹಾಂ ಹಾಂ, ಈಗ ಒಂದು ಸ್ವಲ್ಪ ಇದು ಹೇಳ್ದಲ್ಲ ಜೀರಿಗೆ ಇದು ಹಾಕಿ ಧನಿಯಾ, ಅದು ಒಂದು ಸ್ವಲ್ಪ ಮಸಾಲೆ ಹಾಕ್ತೀನಿ.
ಹಾಂ, ಮಸಾಲ ಮಾಡ್ಕೊಂಡಿದ್ದಲ್ಲ. ಎಸ್, 1 2.
ಹಾಂ, ಆಯ್ತು ಆಯ್ತು.
ಹ್ಞೂ,
ಅಂದ್ರೆ ಉಪ್ಪಿಟ್ಟು ತಿನ್ನೋ ಚಮಚಲೆ ಒಂದು ಹತ್ತು ತಿಳ್ಕೊ.
ಓಕೆ.
ಈಗ ನಾವು ಅವಲಕ್ಕಿ ಹಾಕೋದು.
ಈಗ ಪೇಪರ್ ಅವಲಕ್ಕಿ ಹಾಕ
ಹಾಂ, ಪೇಪರ್ ಅವಲಕ್ಕಿ ಇದ್ರಾಗೆ ನಾವು ಅವಲಕ್ಕಿ ಹಾಕೋದು ಚಂದ ತಿರುವಾದು ತಾನೇ ಕುರ್ಕುರ ಆತಾವ.
ಬಿಸಿ ಮಾಡ್ಕೊಂಡು. ಹ್ಞೂ ಹ್ಞೂ,
ಇದಕ್ಕೆ ಸೆಪ್ರೇಟ್ ಹುರಿಯೋದು ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಇದೇನು ಮಾಡ್ತೀವಿ, ಇದೇ ಶಿಸ್ತು ಮಾಡ್ಕೋಬೇಕು ನಾವು.
ಹ್ಞೂ ಇದೇ ಎಣ್ಣೆಗ ಹುರ್ಕೊಳ್ಳೋದು ಚಂದ ಆತಾವ ಕುರು ಕುರು ಕುರು.
ಹ್ಞೂ, ಎಸ್, ನೈಸ್. ಇದೇನು ಮಾಡಿಟ್ರೂ ಏನೂ ಆಗಂಗಿಲ್ಲ ಚೂಡ.
ಹ್ಞೂ ಹ್ಞೂ
ಭಾರಿ ಟೇಸ್ಟ್ ಕೊಡ್ತದೆ. ಸಂಜೆಗೆ ಚಹಾ ಟೈಮಿಗೆ ಒಂದು ಪ್ಲೇಟ್ನಾಗ ಸ್ವಲ್ಪ ಚೂಡ, ಒಂದು ಕಪ್ ಚಹಾ, ಮಜಾನೇ ಮಜಾ.
ಹ್ಞೂ ನಾ ತಿರುತ್ತೀನಿ. ಹಾಂ, ಒಂದು ಸ್ವಲ್ಪ ತಿರುದಿವಲ್ಲ ಮತ್ತು ಸಾಕೋದು.
ಹ್ಞೂ,
ಹ್ಞೂ ಹ್ಞೂ
ಹಾಂ, ಇಷ್ಟ. ಸ್ವಲ್ಪ ಕಡಾಯಿ ದೊಡ್ಡದು ತೊಗೊಳ್ರಿ, ಕ್ವಾಂಟಿಟಿ ದೊಡ್ಡದಿದ್ರೆ ದೊಡ್ಡ ತೊಗೊರಿ, ಕಡಿಮೆ ಇದ್ರೆ ನಡೀತದೆ.
ಹಾಂ, ದೊಡ್ಡದಿದೆ ಇಲ್ಲ ಅಂದ್ರೆ ನೀವು ಎರಡು ಭಾಗ ಮಾಡಿ ಮಾಡಿ. ಹಾಂ, ಅರ್ಧ ಅರ್ಧ ಮಾಡಿ ಹಾಕೋದು.
ಹಾಂ, ಇಲ್ಲ ಅರ್ಧ ಅರ್ಧ ಮಾಡ್ಕೊಂಡು ಮಾಡಿ.
ಅದ್ರಾಗ ಒಂದಿಷ್ಟು ಇದ್ರಾಗ ಒಂದಿಷ್ಟು ಹಾಕೋದು.
ಎಸ್ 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 ಎಸ್.
ಈಗ ನಾ ಹಾಕ್ತೀನಿ ಮತ್ತೆ. ಹಾಂ ಹ್ಞೂ ಹ್ಞೂ ಮೊನ್ನೆ ಸೂರತ್ದಿಂದ ನನ್ನ ಮಗಳು ಬಂದಿಳು.
ಹ್ಞೂ
ಆಕಿ ನನಗೆ ಒಂದು ಭಾಳ ಚಲೋ ಗಿಫ್ಟ್ ಕೊಟ್ಟಳು.
ಕಡಾಯಿ ಬಿಸಿ ಇರ್ತದೆ, ತಾನೇ ಬಿಸಿ ಇರ್ತದೆ, ತಾನೇ ಕುರ್ಕುರ.
ಇದು ಎಲ್ಲರಿಗೂ ಭಾಳ ಉಪಯೋಗ ಆಗ್ತದ.
ಹ್ಞೂ.
ಸ್ವಲ್ಪ ಟೈಮ್ ತಿರುಗಬೇಕು ಅಷ್ಟೇ.
ನಿಮಗೆ ಇಷ್ಟ ಆದ್ರೆ ನೀವು ತರಿಸ್ಕೋರಿ. ಅದೇನಂತ ನೀವೇ ನೋಡ್ರಿ.
1 2 1 2.
ಮಮ್ಮಿ, ಢನ್ ಟಡನ್, ಇದು ನಿನ್ ಸಲ ಯಾಕೋ.
ಮತ್ತೆ ನನ್ನ ಸಲುವಾಗಿ.
ಇದು ಜಿಮ್ ಮಾಡೋರಿಗ ಮತ್ತು ಮನಿ ಹೆಣ್ಮಕ್ಳಿಗ ಎಲ್ಲರಿಗ್ ಬೇಕಾಗಿರೋ ಪ್ರಾಡಕ್ಟ್.
ಹಾ, ಏನಿದು?
ನೀನೇ ತೆಗೆದ್ ನೋಡು.
ಬಾ ತಗ್ಯಾಮು.
ಢನ್ ಟಡನ್, ಇದು ಬಂದು ಜೆನ್ ಪವರ್ ಅವ್ರದ್ದು cold press slow juicer and ice cream maker.
ನಮ್ಮ ಆರೋಗ್ಯ ಚಲೋ ಇರ್ಬೇಕಂದ್ರ ಅವಾಗ ಅವಾಗ ಜ್ಯೂಸ್ ಮಾಡಿ ಕುಡಿಬೇಕು. ಜನ್ ಪವರ್ ಜ್ಯೂಸರ್ ಬಾಡಿ ಬಂದು ಭಾಳ ಮಜಬೂತ್ ಅದ ನೋಡ್ರಿ. ಹಿಂಗ ಖಾಚ್ ಇರ್ತದ, ಬರೋಬ್ಬರ್ ಖಾಚಿನಾಗೆ ಕೂಡ್ಸೋದು. ಆಮೇಲೆ ಇದು ಫಿಲ್ಟರ್ ಕುಂಡ್ರಸೋದು, ಒಳಗ ರುಬ್ಕಲ್ ಕೂಡ್ಸೋದು. ಒಂದ್ ಎಳಕ ಯಾವದೇ ಪಾರ್ಟ್ ಉಲ್ಟಾ ಸುಲ್ಟಾ ಕೂಡ್ಸುದ್ರ ಜ್ಯೂಸರ್ ಮಷೀನ್ ಆನ್ ಆಗಲ್ಲ. ಇದು ಹಿಂಗ್ ಬರೋಬ್ಬರಿ ಕುಡ್ಸಿದ್ರ ಸಾಕು. Gen power slow juicer machine ready. ಬರ್ರಿ ಹಂಗಾರ ಜ್ಯೂಸ್ ಮಾಡಿ ಕುಡ್ಯಾಮು. ಮೊದಲ ಡಾಳಿಂಬ್ ಜ್ಯೂಸ್ ಮಾಡ್ತೀನಿ. ಇದು ಹಿಂಗ ಒಳಗ್ ಹಾಕಿ ಮಷಿನ್ ಬಟನ್ ಆನ್ ಮಾಡಿದ್ರ ಸಾಕು, ಮಷಿನ್ ತಿರ್ಗಾಕ್ ಶುರು ಆಗಿ ಚಟ್ ಒಂದ್ ಕಡೆ ಬರ್ತದ, ಜ್ಯೂಸ್ ಒಂದ್ ಕಡೆ ಬರ್ತದ. ಇದು ಮುಚ್ಚಳ ತೆಗೆದ್ರ ಜ್ಯೂಸ್ ಭಾಂಡ್ಯಾಗ ಬೀಳ್ತದ. ಅಲ್ಲಿಗ ದಾಳಿಂಬ ಜ್ಯೂಸ್ ರೆಡಿ.
ಮಸ್ತ್ ಅದ.
ಆಮೇಲೆ ಮಿಕ್ಸರ್ ಭಾಂಡಿಗಳೆಲ್ಲ ಸ್ವಚ್ಛ ತೊಳ್ಕೊಳ್ಳೋದು. ಈಗ ಬೀಟ್ರೂಟ್ ಕ್ಯಾರೆಟ್ ಮಿಕ್ಸ್ ಜ್ಯೂಸ್ ಮಾಡ್ತೀನಿ. ಒಳಗ್ ಗಟ್ಟಿ ಏನಾರು ಸಿಕ್ಕೊಂಡ್ರ ಇಲ್ಲೊಂದು ರಿವರ್ಸ್ ಬಟನ್ ಕೊಟ್ಟಾರ, ಉಲ್ಟಾ ತಿರುಗಿ ಒಳಗಿಂದೆಲ್ಲ ಲೂಸ್ ಮಾಡ್ತದ. ಇದಕ್ಕ ಒಂದ್ ಹನಿನೂ ನೀರ್ ಹಾಕಿಲ್ಲ. ಅಲ್ಲಿಗ ನಮ್ಮ beetroot carrot juice ready. Wow, ನೋಡ್ರಿ ಎಷ್ಟ್ ಮಸ್ತ್ ಆಗ್ಯದ.
ಇದು ಬಿಸಾಕದಿಲ್ಲ, ಉಪ್ಪ ಖಾರ ಹಾಕಿ ಪರೋಟ ಮಾಡೋದು. ಇದೇ ತರ ಪಾಲಕ್ ಜ್ಯೂಸ, ಬ್ಯಾರೆ ಬೇರೆ ಹಣ್ಣಿನ ಜ್ಯೂಸ್ನು ಮಾಡ್ಬೋದು. ಅವ್ವ ರಾಣಿ ಭಾಳ ಭಾರಿ ಗಿಫ್ಟ್ ಕೊಟ್ಟು ನೋಡು. ಮತ್ ತಡ ಯಾಕೆ ಮಾಡ್ತೀರಿ? ಇವತ್ತೇ ಬುಕ್ ಮಾಡ್ರಿ ಜನ್ ಪವರ್ ಜ್ಯೂಸರ್ ಮಷೀನ್.
ಮ್ಯಾಗಿನ ತೆಳಗೆ ಹಿಂಗೆ ಮಾಡೋದು,
ಹ್ಞೂ
ಹಿಂಗೆ ತೆಳಗಿನ ತೊಳದು ಹಿಂಗೆ ಹತ್ಕೋಬೇಕು ಹಿಂಗೆಲ್ಲ.
ಚಂದ ಚಂದ ಹತ್ಕೋಬೇಕೆಲ್ಲ, ಯಾವುದು ಹಿಂಗೆ ಬಿಳಿ ಬಿಳಿದು ವೈಟ್ ವೈಟ್ ಕಾಣಿಸ್ಬಾರ್ದು.
ಹಾಂ, ಇರಬಾರ್ದು.
ಎಲ್ಲ ಅರ್ಶಿಣ ಅಂಟ್ಕೋಬೇಕು, ಮಸಾಲ ಅರ್ಶಿಣ ಎಲ್ಲ ಅಂಟ್ಕೋಬೇಕು.
ಹಾಂ, ಎಲ್ಲಕ್ಕ ಅರ್ಶಿನ ಹತ್ಕೋಬೇಕು. ಹಾಂ, ಈಗ ಇದು ಹಸಿಮೆಣ್ಸಿನ್ಕಾಯಿ ಹಾಕಿ ನಾ ಪೇಪರ್ ಅವಲಕ್ಕಿದು ಚೂಡ ಮಾಡ್ಲಕತ್ತೀನಿ. ಮುಂದಿನ ಎಪಿಸೋಡ್ದಾಗ ನಿಮ್ಗೆ ಕೆಂಪು ಖಾರಿಂದು ಚೂಡ ಹೆಂಗೆ ಮಾಡೋದು ನಾ ತೋರಿಸ್ಕೊಡ್ತೀನಿ.
ಗ್ಯಾಸ್ ನೋಡ್ರಿ, ನೋಡಿ ಎಷ್ಟು ಸಣ್ಣ ಇಟ್ಟಿವಿ ನೋಡ್ರಿ ಗ್ಯಾಸ್.
ಹಾಂ ಹಾಂ, ಭಾಳ ಸಣ್ಣ ಇಟ್ಟು ನೋಡಿರಿ.
ಹಾಂ, ಭಾಳ ಸಣ್ಣ ಇಟ್ಟಿವಿ ಗ್ಯಾಸ್.
ಹಾಂ, ಪೂರಾ ಸಣ್ಣ ಇಡೋದು, ಇದು ಎಲ್ಲ ಎಣ್ಣೆ ಹತ್ಕೊಳ್ಳೋವರೆಗೆ ಸಣ್ಣ ಇಡೋದು.
ಎಸ್ ಎಸ್.
ಬೇಕಾದ್ರೆ ನಿಮಗೆ ಕೊತ್ತಂಬರಿ ಸಣ್ಣ ಹೋಳಿ ಎಣ್ಣೆ ಕರಿದು ಇದ್ರ ಮ್ಯಾಗ ಹಾಕ್ಬೋದು. ಹಾಂ
ಭಾಳ ಬೇಕಾಗಿಲ್ಲ ಮಸಾಲ ಎಲ್ಲ, ಆಲ್ರೆಡಿ ಶೇಂಗಾ ಕೊಬ್ಬರಿ ಪುಟಾಣಿ ಭಾಳ ಭೀ ಐಟಮ್ ಹಾಕೋಣ ಬರೀ ಅದೇ ಬರ್ತದೆ, ಚೂಡ ಚೂಡ ತಿನ್ನಂಗಾಗ.
ಹಾಂ ಹಾಂ ಹಾಂ, ಎಲ್ಲ ಅದ. ಸ್ವಲ್ಪ ಏನೋ ನಿಮಗೆ ಡೆಕೋರೇಟ್ ಹಿಂಗೆ ಬೇಕು ಅನ್ನಿಸ್ತು, ಚೂಡ ಚಂದ ಕಾಣಿಸ್ಬೇಕು ಅನ್ನಿಸ್ತು, ಓ ಮತ್ತು ಕೊತ್ತಂಬರಿದು ಏನು ಕೆಟ್ಟಿಲ್ಲ, ಅದು ದೇಹಕ್ಕೆ ಚಲೋನೇ, ಅದಕ್ಕೆ ಅದು ಕರ್ದು ಹಾಕೋದು ಇದ್ರ ಮ್ಯಾಗ ಲಾಸ್ಟಿಗೆ.
ಹಾಂ. ಹ್ಞೂ
ನೋಡಿರಿ, ಇದು ಎಲ್ಲ ಅರ್ಶಿನ ಹತ್ತದ ಇದು. ಹಾಂ ಹಾಂ, ಅದಕ್ಕೆ ಈಗ ಕುರ್ಕುರು ಆಗೋ ಸಲುವಾಗಿ ಜರ ತಿರುವುದು.
ಹಾಂ,
ಹಾಂ ಹಾಂ ಹಾಂ,
ಸ್ವಲ್ಪ ಕುರ್ಕುರ ಆಗಬೇಕು ಅಂದ್ರೆ ಇದು ಹಾಗೆ ತಿರುவோದು.
ಇನ್ನು ತಿರುಬೇಕು. ಹಾಂ ಹಾಂ, ನಿಮ್ಮಲ್ಲಿ ದೊಡ್ಡ ಬುಟ್ಟಿ ಅದು ಇತ್ತಂದ್ರೆ ಅದ್ರಾಗೂ ಮಾಡ್ಬೋದು, ಇಲ್ಲ ಎರಡು ಭಾಗ ಮಾಡಿ ಮಾಡ್ಬೋದು.
ಎಸ್ ಎಸ್. ನೋಡಾನೆ ಬಾಯಿಗೆ ನೀರು ಬಿಡ್ಲತ್ತ ಮಮ್ಮಿ.
ಹಾಂ ಹಾಂ, ನೋಡಿ,
ಉಪ್ಪು ನೋಡಿ ಈಗ ಟೇಸ್ಟ್ ಮಾಡಿ ಸ್ವಲ್ಪ. ಹ್ಞೂ,
ಇನ್ನೊಂದು ಜರ ಬೇಕು.
ಸ್ವಲ್ಪ ಉಪ್ಪು ಬೇಕೇನು?
ಹ್ಞೂ
ಹ್ಞೂ, ನೀವು ಹಿಂಗೆ ತಿನ್ಕೊಂಡು ಸ್ವಲ್ಪ ಟೇಸ್ಟ್ ಮಾಡಿರಿ, ಒಮ್ಮೆ ಹಾಕಕ್ಕೆ ಹೋಗ್ಬೇಡ್ರಿ ಉಪ್ಪು.
ಹಾಂ, ಟೇಸ್ಟ್ ಮಾಡಿರಿ. ಹಾಂ, ನಾನು 1 ಕಿಲೋ ಅವಲಕ್ಕಿಗೆ 1 ಬಟ್ಟಲು ಪುಟಾಣಿ, 1 ಬಟ್ಟಲು ಶೇಂಗಾದ ಬೀಜ ತೊಗೊಂಡೀನಿ.
ಹ್ಞೂ,
ಹಾಂ, 1 ಬಟ್ಟಲ ಕೊಯ್ದಿದ್ದು ಕೊಬ್ಬರಿ ತೊಗೊಂಡೀನಿ.
ಕೊಬ್ಬರಿ. ಹ್ಞೂ,
ನಿಮಗೆ ಇನ್ನೂ ಬೇಕಾದ್ರೆ, ಇನ್ನೂ ನಿಮಗೆ ಭಾಳ ಶೇಂಗಾ ಬೀಜ ಬೇಕು ಅನ್ನಿಸ್ತಂದ್ರೆ ನೀವು ಹಾಕ್ಬೋದು.
ಬರೋಬರ. ಈಗ ಆ್ಯಡ್ ಆನ್ ಮಾಡ್ಬೇಕಂದ್ರೆ ಮತ್ತೇನಾರು ಹಾಕ್ಬೇಕಂದ್ರೆ ಬಾದಾಮ್ನೂ ಹಾಕ್ಬೋದು.
ಹಾಂ ಹಾಂ,
ಹಾಂ, ಬಾದಾಮ್ನು ಶೇಂಗಾ ಬೀಜಿನ ಥರ ಕರ್ಕೊಂಡು ಕಾಜುನೂ ಹಾಕ್ಬೋದು.
ಬಾದಾಮ, ಕಾಜು ಹಾಂ ಹಾಕ್ಬೋದು.
ಹ್ಞೂ, ಇಷ್ಟ ಇದ್ದವ್ರು ಹಾಕ್ರಿ.
ಇದ್ರಾಗ ಡ್ರೈ ಫ್ರೂಟ್ಸ್ ಹಾಕ್ಬೋದು ಕರ್ದು ಕರ್ದು.
ಎಸ್.
ಈಗ ಇದಕ್ಕೆ ನಾ ಇದೇನು ಸಕ್ರೆ ಮಾಡೀನಲ್ಲ,
ಹ್ಞೂ
ಸೆಟ್ರಿಕ್ ಆಸಿಡ್ ಹಾಕಿ ಮಿಕ್ಸಿ ಮಾಡಿಕೊಂಡು ಇದು ಹಾಕೋದು.
ಹ್ಞೂ ಎಸ್.
ಇದು ಹಾಕ್ದೀವಿ ಅಂದ್ರೆ ಅವಲಕ್ಕಿ ರೆಡಿ, ಟೇಸ್ಟ್ ಚಂದ ಬರ್ತದೆ ಇದು.
ಓಕೆ.
ಮತ್ತು ಸೆಟ್ರಿಕ್ ಆಸಿಡ್ ಯಾಕೆ ಹಾಕೋದಂದ್ರೆ ಲಿಂಬಿಕಾಯ್ದು ಒಂದು ಟೇಸ್ಟ್ ಕೊಡ್ತದೆ.
ಹ್ಞೂ,
ಅದಕ್ಕೆ ಸೆಟ್ರಿಕ್ ಆಸಿಡ್ ಹಾಕಬೇಕು.
ಸರಿ.
ಹಾಂ, ಇದಿಷ್ಟು ಬೇಕಾಗ್ತದ.
ಸಿಟ್ರಿಕ್ ಆ್ಯಸಿಡ್ ಕನ್ಫ್ಯೂಸ್ ಮಾಡ್ಕೊಬೇಡ್ರಿ, ಲೆಮನ್ ಪೌಡರ್ ಅಂತನೂ ಅಂತಾಳೆ, ಲೆಮನ್ ಪೌಡರ್.
ಹಾಂ ಹಾಂ ಅಂತಾರೆ, ಹಾಕೋದು.
ಈಗ ಮಮ್ಮಿ, ಒಬ್ಬೊಬ್ರಿಗೆ ಸಕ್ಕರೆ ನಡೆಯಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅವರು ಇಷ್ಟನೇ ಇಲ್ಲ ಸಕ್ಕರೆ. ಅವ್ರು ಹೆಂಗೆ ಹಾಕೋದು ಸಿಟ್ರಿಕ್ ಆ್ಯಸಿಡ್?
ಬ್ಯಾಡಂದ್ರೆ ಬಿಡ್ರಿ.
ಇಲ್ಲ, ಬಟ್ ಸಿಟ್ರಿಕ್ ಆ್ಯಸಿಡ್ ಹಾಕಬೇಕಲ್ಲ ಹುಳಿ ಹುಳಿ ಸಲುವಾಗಿ ಸ್ವಲ್ಪ
ಮತ್ತು ಅದಕ್ಕೆ ಸಕ್ರೆ ಆಸಿಡ್ ಹಾಕಿದ್ರೆ ಅಲ್ಲಿ ರುಚಿ ಬೇಕೇ. ಇಲ್ಲಿ ಹುಳಿ ಅಂದ್ರೆ ಅದಕ್ಕೆ ಮತ್ತೆ ಕಾಂಬಿನೇಷನ್ ರುಚಿ ಬೇಕು.
ರುಚಿ ಸ್ವಲ್ಪ ಇರಬೇಕು.
ಹಾಂ, ಚಿವ್ಡಾಕ ಸ್ವಲ್ಪ ರುಚಿ ಹಾಕ್ತಾರೆ, ಹಾಕೇ ಹಾಕ್ತಾರೆ.
ಹಾಂ, ಹುಳಿ ರುಚಿ ಹುಳಿ ರುಚಿ ಇರಲೇಬೇಕು.
ಹುಳಿ ರುಚಿ ಇರಬೇಕು. ಅತಿ ಹಾಕೋದಿಲ್ಲ ಸಿಟ್ರಿಕ್ ಆಸಿಡ್, ಭಾಳ ಸ್ಟ್ರಾಂಗ್ ಇರ್ತದೆ ಖರೆ, ಅದು ಹಾಕಿದ್ರೆ ಮಜಾ ಬರ್ತದೆ.
ಹ್ಞೂ, ನಾವೆಲ್ಲ ಹಾಕಿಲ್ಲ, ನೀವು ನೋಡಿರಿ ಒಂದು 2-3 ಸ್ಪೂನ್ ಹಾಕಿವಿ ಅಷ್ಟೇ.
ಹಾಂ ಹಾಂ ಹಾಕ್ತೀನಿ, ಅದನ್ನು ಹಾಕ್ತೀನಿ.
ಪೂರ್ತಿ ಎಲ್ಲ ತಿನ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಹಾಕೋದು.
ಹಾಂ ಹಾಕ್ತೀನಿ, ಇಷ್ಟು ಹಾಂ ನೋಡ್ಕೊಂಡು ನೋಡಿ, ಯಾಕಂದ್ರೆ ತಿರ್ಗಿಸ್ಲಿಕ್ಕೆ ಬರಲ್ಲಲ್ಲ, ಹಾಕೇಬೇಕು.
ಹ್ಞೂ ಹ್ಞೂ
ಈ ಚಿವ್ಡಾಕ ಇದಕ್ಕೆ ಚಂದ ರುಚಿ, ಹುಳಿ ರುಚಿ, ಖಾರ ಹಿಂಗಿರ್ಬೇಕಿದು.
ಹ್ಞೂ
ಇದು ಏನು ಇದೇನು ಭಾಳ ಇಲ್ಲ, ಇದೆಷ್ಟು ಸಕ್ಕರೆ ಹಾಕೇಬೇಕಾಗ್ತದೆ.
ಹ್ಞೂ ನೋಡಿ, ಆದ್ರೂ ತಿಂದು ತಿಂದು ನೋಡ್ರಿ ನೀವು.
ಹ್ಞೂ ಹಾಂ, ಆದ್ರೂ ನಿಮಗೇನೋ ಭಾಳ ರುಚಿ ಬೇಡ, ಸುಮ್ಮ ಸ್ವಲ್ಪ ಬೇಕಪ್ಪ ರುಚಿ ಅಂದ್ರೆ ನೀವು ಸ್ವಲ್ಪ ಹಾಕ್ರಿ, ತಿಂದು ನೋಡಿರಿ.
ಹಾಂ ಹಾಂ, S S S S S S.
ಹಾಂ
ಚಂದ ಕಲ್ಸ್ಕೋಬೇಕು. ಚೂಡ ಮಾಡೋದು ಕಷ್ಟ ಏನಲ್ಲ, ಅದು ತುಂಬ ಕಷ್ಟದ ಕೆಲಸ ಅಂದರೆ ಇದೇ ನೋಡ್ರಿ.
ಹ್ಞೂ ಹ್ಞೂ
ಕಲಿಸ್ತಾ ಇರ್ಬೇಕು, ಭಾಳ ಕಲಿಸ್ಬೇಕದು.
ಹಾಂ
ಸುಮ್ಮ ಅರ್ಧಂಬರ್ಧ ಹೆಂಗೋ ಮಾಡಿದ್ರೆ ನಡೆಯಂಗಿಲ್ಲ, ನೀಟಾಗಿ ಕಲಿಸ್ಕೋಬೇಕು.
ಹಾಂ ಕಲಸ್ಬೇಕು, ನೀಟಾಗಿ ಕಲಸ್ಬೇಕು.
ಹ್ಞೂ
ಮತ್ತು ಎಲ್ಲ ಉಪ್ಪು, ಖಾರ, ಸಕ್ಕರೆ ಎಲ್ಲ ಕರೆಕ್ಟ್ ಹತ್ತದ.
ಹ್ಞೂ
ಇಲ್ಲಾರ ನೀವು ಹಿಂಗೆ ಹಿಂಗೆ ಮಾಡಿದ್ರಂದ್ರೆ ಒಂದು ಕಡೆ ಮಕ್ಕಳು ಭಾಳ ಭಾಳ ಉಪ್ಪು ಇಲ್ಲ ಒಂದು ಕಡೆ ಸಕ್ಕರೆ ಹಿಂಗೆ ಹಾಂ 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 ಹಾಂ
ಹಾಂ, ಅರ್ಧಂಬರ್ಧ ಮಾಡಿದ್ರೆ ಒಂದೊಂದು ಕಡೆ ಒಮ್ಮೆ ರುಚಿ ಹತ್ತದ, ಒಮ್ಮೆ ಉಪ್ಪು ಪತ್ತದ. ಸೊ ಚಲೋ ಕಲ್ಸ್ಕೋಬೇಕು. ಹ್ಞೂ, ಮಮ್ಮಿಗೆ ಆಯ್ತಲ್ಲ ಟೇಸ್ಟ್ ನೋಡಿ ಈಗ.
ಹಾಂ ಈಗ ಟೇಸ್ಟ್ ಯಾಕೆ ಇದು ಮೊದಲು ನೋಡು, ಸಪ್ಪು ನೋಡು.
ಹ್ಞೂ, ಸೌಂಡ್ ಕೇಳ್ರಿ ಹೆಂಗದು.
ಹಾಂ ಹಾಂ ಹೆಂಗೆ ಈಗ ಕುರುಮ್ ಕುರುಮ್ ಆಗ್ಯಾವ.
ಹಾಂ, ಕುರುಮ್ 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 ಆಗ್ಯದ. ಎಸ್,
ಇಲ್ಲಾರ ಇದು ಅಂಗಡಿಯನ್ ತಂದ ಬಳಕ ಕುರುಮ್ ಕುರುಮ್ ಇರಲ್ಲ.
ಮೆತ್ತಗಿರ್ತದೆ.
ಹಾಂ, ಭಾಳ ಮಂದಿ ಏನು ಮಾಡ್ತಾರೆ, ಮೊದಲು ಅದು ಹುರ್ಕೋತಾರೆ, ಆಮ್ಯಾಗ ಇದು ಮಾಡ್ತಾರೆ. ಅವಾಗ ಏನಾಗ್ತದವು ಚೂರು ಚೂರು ಆತಾವ.
ಹ್ಞೂ
ಅದಕ್ಕೆ ನಾವು ಒಗ್ಗರಣೆ ಕೊಡೋಣನೇ ಹಿಂಗೆ ನಾವು ಏನು ಶೇಂಗಾದ ಬೀಜ ಅದೆಲ್ಲ ಮಾಡ್ತೀವಲ್ಲ ಅವಾಗೆ ಹಾಕೋದು.
ಹ್ಞೂ,
ಇದು ಈಗ ಆಗ್ಯದ, ಗ್ಯಾಸ್ ಬಂದ್ ಮಾಡ್ತೀನಿ ನಾ.
ತಿನ್ನೋಡಿ ಈಗ ಅಂತ ಹೇಳ್ದೆ.
ಹಾಂ, ತಿಂದು ನೋಡ್ತೀನಿ.
ಹ್ಞೂ ಮಮ್ಮಿ ಸ್ವಲ್ಪ ತಿನ್ನೋಡಿ ಈಗ.
ಹಾಂ ಹೌದು.
ನೋಡಿ,
ಹ್ಞೂ ಹ್ಞೂ ಕುರುಮ್ ಕುರುಮ್ ಆಗ್ಯಾವ.
ಕುರುಮ್ ಕುರುಮ, Very nice.
ಹ್ಞೂ ಬಾಯಿ ಸಪ್ಪಳ ಬರ್ತದೆ ನೋಡಿರಿ.
ಹ್ಞೂ ಹ್ಞೂ,
ಹ್ಞೂ
ಈಗ ಗ್ಯಾಸ್ ಆಫ್ ಮಾಡಮ್ಮ.
ಹ್ಞೂ ಗ್ಯಾಸ್ ಆಫ್ ಮಾಡೋಣ. ಹ್ಞೂ ಹ್ಞೂ
ಎಸ್, ಸ್ವಲ್ಪ ಹಂಗೆ ಕೈ ಆಡ್ಸೋದು, ಯಾಕಂದ್ರೆ ತವಾ ಗರಂ ಇರ್ತದೆ.
ಗರಮ್ ಇರ್ತದೆ ಅದಕ್ಕೆ.
ಹ್ಞೂ,
ಹ್ಞೂ
ಗ್ಯಾಸ್ ಆಫ್ ಮಾಡಿದ್ರು ಕೂಡ ಕೈ ಆಡ್ಸೋದು ಸ್ವಲ್ಪ ಹೊತ್ತು.
ಸ್ವಲ್ಪ ಸ್ವಲ್ಪ ಒಂದು 2 ನಿಮಿಷ ತೆಳಕ ಮ್ಯಾಗ ಮಾಡೋದು.
ಆರಿದ್ಮೇಲೆ ಇನ್ನೂ ಕ್ರಿಸ್ಪಿ ಆಗ್ತದೆ ಇದು.
ಇದು ತಣ್ಣಗಾಯ್ತಲ್ಲ, ಮತ್ತೆ ಇದಕ್ಕೆ ಕುರು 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 ಆಗ್ತಾವ.
ಕುರ್ಕುರ್ ಕುರ್ಕುರ್ ಆತ ಕುರ್. ಚೂಡ ರೆಡಿ.
ಹ್ಞೂ
ಚೂಡ ಬರೀ ರೆಡಿ ಮಾಡೋದಲ್ಲ, ಅದು ನಾವು ಹೆಂಗೆ ಇಡ್ತೀವಿ, ಯಾವ ಡಬ್ಬ್ಯಾಗ ಇಡ್ತೀವಿ, ಅದ್ರ ಮೇಲೂ ಡಿಪೆಂಡ್ ಅದ.
ಹ್ಞೂ ಹಾಂ
ಯಾಕಂದ್ರೆ ಈಗ ಚಳಿಗಾಲದ ಮಳೆ ಬರ್ತದ, ಒಮ್ಮೆ ಚಳಿನೇ ಬರ್ತದ, ಚಳಿ ಸ್ವಲ್ಪ ಮೆತ್ತಗೆ ಬೀಳೋ ಚಾನ್ಸಸ್ ಜಾಸ್ತಿ ಇರ್ತವೆ.
ಹಾಂ ಹಾಂ. ಈಗ ಹಂಗೆ ನೋಡಿದ್ರೆ ಮಳೆ ಸ್ಟಾರ್ಟ್ ಆಯ್ತಂದ್ರೆ ಮನ್ಯಾಗ ಯಾವುದೇ ಹಪ್ಪಳ ಕುರುಡಿಗೆ ಎಲ್ಲ ನಿಮ್ಮ ಮೆತ್ತಗೆ ಬೀಳ್ತಾವೆ. ಅದಕ್ಕೆ ನಾವು ಇಡೋದ್ರಾಗದು ನಾವು ಹೆಂಗೆ ಕುರುಡಿಗೆ ಹಬ್ದಾಗ ಕರ್ದು ಡಬ್ಬ್ಯಾಗ ಇಡ್ತೀವಿ ಕುರ್ಕುರುತ್ತ ಹಂಗೆ ಇದನ್ನು ಇರಬೇಕು.
ಹಾಂ ಹಾಂ ಹಾಂ, ಚಂದ ಚಂದ ಟೈಟ್ ಡಬ್ಬೆಗೆ ಇಡೋದ್ರಿ.
ಹಾಂ ಹಾಂ, ಇಡೋದು ಟೈಟ್ ಡಬ್ಬ್ಯಾಗ ಇಡೋದು.
ಹಾಂ,
ಯಾವಾಗ ತೊಗೊಂಡ ತಕ್ಷಣ ಮತ್ತೆ ಮುಚ್ಚಿ ಮುಚ್ಚಿ ಇಡಬೇಕು.
ಏರ್ ಟೈಟ್ ಡಬ್ಬಿಗಳೇ ಬರ್ತಾವಲ್ಲ,
ಹಾಂ ಹಾಂ, ಡಬ್ಬಿಗಳು ಬರ್ತಾವೆ, ಅದ್ರಾಗ ಇಡಬೇಕು.
ಮುಚ್ಚಳ ಮುಚ್ಚೋದು ಗಟ್ಟಿ.
ಹಾಂ, ಗಚ್ಚಿ ಮುಚ್ಚೋದು.
ಓಕೆ, ಈಗ
ಹಾಂ ಹ್ಞೂ
paper avalakki chivada ready.
Ready. ಟನ್ ಟಡನ್, paper avalakki chivada ready.
Yes, paper avalakki chivada ready. ಹಾಂ, ರೆಸಿಪಿ ಹೇಳ್ಕೊಟ್ರೆ ಭಾಳ ಸೊಪ್ಪ ಅದ. ಹಾಂ, ಏನು ಭಾಳ ಅವಘಡಿಲ್ಲ. ನಾನು ಮಾಡ್ತೀನಿ ರೀ ಇದು, ಹುಡುಗರು ಮಾಡ್ಬೋದು ಆರಾಮಾಗಿ. ಪ್ರೊಸೀಜರ್ ಹೇಳ್ಯಾರ ಒಂದು ಸ್ಟೆಪ್ ಬೈ ಸ್ಟೆಪ್. ವಿಶೇಷ ಏನಂದ್ರೆ ನಮ್ಮ ಮಮ್ಮಿ ಚೂಡ ಮಾಡೋದ್ರನಾಗ ಎತ್ತಿದ ಕೈ. ಯಾಕಂದ್ರೆ ನಾವು ಸಣ್ಣವರಿದ್ದಾಗಿನ ಹಿಡಿದು ನೋಡ್ಕೊತ ಬಂದೀವಿ. ಆಜು ಬಾಜು ಅವರು, ಅಕ್ಕಪಕ್ಕದವ್ರು, ಬೀಗರು, ಪಾರು ಮೌಸಿ, ಪಾರು ಅಕ್ಕ, ನಿಮ್ಮ ಚೂಡ ಮಾತ್ರ ಮಸ್ತ್ ಆಗ್ತಾವಂತ. ಸೊ ಅವ್ರು ಹೆಂಗೆ ಮಾಡ್ಯಾರ್ದು ಎಲ್ಲ ನಿಮ್ಗೆ ಹೇಳ್ಕೊಟ್ರೆ ನೀವು ಒಂದ್ಸಲ ಮಾಡಿರಿ. ನೀವು ತಿನ್ನಾಗ ಖಂಡಿತ ನೀವು ಯಾವಾಗ ಯಾವಾಗ ನೀವು ಚೂಡ ತಿಂತೀರಿ, ಇದು ಖಂಡಿತ ನಮ್ಮ ಅವ್ಗೆ ನೀವು ನೆನೆಸ್ಕೋತೀರಿ ಅಂತ ನಾನು ಹೇಳ್ತೀನಿ.
ಈಗ ನಾ ಹೆಂಗೆ ಮಾಡಿದ ನಿಮಗೆ ಗೊತ್ತಾಗ್ಯದ, ನಾ ತೋರ್ಸೀನಿ.
ಎಸ್. ಹ್ಞೂ
ಈಗ ನೀವು ನನ್ನ ಪ್ರಕಾರಲೇ ನೀವು ಮಾಡಿ ನೋಡಿರಿ, ಮತ್ತು ನೀವು ತಿಂದು ನೋಡಿರಿ, ನಮಗೆ ಕಮೆಂಟ್ಸ್ ಮಾಡಿರಿ.
ಹ್ಞೂ
ಇದಕ್ಕೆ ಖಾರ ಮೆಣ್ಸಿನ್ಕಾಯಿ ಬೇಕು, ಇಷ್ಟು ಮಾತ್ರ ಕರಿ.
ಹಾಂ
ಮೆಣ್ಸಿನ್ಕಾಯಿ ಮಾತ್ರ ಖಾರಂದಿರಬೇಕು, ಸಣ್ಣ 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 ಖಾರ ಮೆಣ್ಸಿನ್ಕಾಯಿ ಇತ್ತಂದ್ರೆ ಭಾಳ ಚಂದ ಆಗ್ತದ.
ಹ್ಞೂ ಹ್ಞೂ
ಮತ್ತು ನೀವು ಮಾಡಿ ನೋಡಿರಿ, ಮತ್ತು ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ಲರಿಗೂ ಒಳ್ಳೇದಾಗಲಿ. ಖಂಡಿತ ನೀವು ತಿಂದುಬಿಟ್ಟು ಮೆಸೇಜ್ ಮಾಡಿರಿ ನಮ್ಗೆ, ನಾವು ರಿಪ್ಲೈ ಮಾಡ್ತೀವಿ.
ಹ್ಞೂ ಹಾಂ ಹ್ಞೂ ಹಾಂ ಹಾಂ, ಎಲ್ಲರಿಗೂ ಒಳ್ಳೇದು.
ಎಲ್ಲರಿಗೂ ಒಳ್ಳೇದಾಗಲಿ.